ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಆ ಭಗವತಿಯ ಪಾದಾರವಿಂದಕ್ಕೆ ನಮಸ್ಕರಿಸ್ತಾ, ಸಂವಿಧಾನ ಯೂಟ್ಯೂಬ್ ಚಾನಲ್ನ ಸಮಸ್ತ ವೀಕ್ಷಕರಿಗೂ ನಮಸ್ಕರಿಸ್ತಾ, ಇವತ್ತಿನ ಈ ಒಂದು ವಿಡಿಯೋ ಏನು ವಿಚಾರ ಅಂದರೆ, ಶ್ರೀ ಓಂ ಶಕ್ತಿ ಭದ್ರಕಾಳಿ ದೇವಸ್ಥಾನ, HRBR layout, Kalyan Nagar, Bengaluru. ಈ ಒಂದು ನಮ್ಮ ದೇವಸ್ಥಾನದಲ್ಲಿ ವಾರ್ಷಿಕ ಕಾರ್ಯಕ್ರಮಗಳು ಏನಿರುತ್ತದೆ, ಒಂದು ವರ್ಷದಲ್ಲಿ ಏನೇನು ಕಾರ್ಯಕ್ರಮಗಳು ದೇವಾಲಯದಲ್ಲಿ ಆಚರಣೆಯನ್ನು ಮಾಡಿಕೊಂಡು ಬರ್ತೇವೆ ಎಂಬುವ ವಿಚಾರವನ್ನು ತಿಳಿಸಿಕೊಡುವುದಕ್ಕೋಸ್ಕರವಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ದೇವಾಲಯ 34-35 ವರ್ಷದ ಹಿಂದಿನ ಸಮಯದಲ್ಲಿರ್ತಕ್ಕಂಥದ್ದಾಗಿತ್ತು. ಈ ಜಾಗ ಹೇಳುವಂಥದ್ದು, ಈ ದೇವಾಲಯದ ಜಾಗ ಹೇಳುವಂಥದ್ದು ಆವಾಗ ಹೇಗಿತ್ತು ಅಂದರೆ, ಕಾಟೇರಮ್ಮನ ಫೋಟೋ, ಕಾಟೇರಮ್ಮ ಅಂದರೆ ಭದ್ರಕಾಳಿ, ಅದಕ್ಕೆಲ್ಲ ನಾಮವಾಳಿಗಳು ಬೇರೆ ಬೇರೆ ಅಷ್ಟೇ, ಭದ್ರಕಾಳಿಗೆ ಬೇರೆ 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 ಹೆಸರುಗಳು ಅಷ್ಟೇ. ಆ ಫೋಟೋವನ್ನು ಇಟ್ಟುಕೊಂಡು ಆ ಜಾಗದಲ್ಲಿ, ಈಗ ಏನು ನಿರ್ಮಾಣವಾದಂತಹ ದೇವಸ್ಥಾನದ ಆ ಹಳೆಯ ಜಾಗದಲ್ಲಿ ಸಣ್ಣ ಗುಡಿಸಲಿನ ರೂಪದಲ್ಲಿ ಇಟ್ಟುಕಟ್ಟುಕೊಂಡು ಅದರ ಒಳಗಡೆ ಫೋಟೋವನ್ನು ಇಟ್ಟುಕೊಂಡು ಪೂಜಾ ಕೈಂಕರ್ಯಗಳನ್ನು ಮಾಡ್ತಾ ಇದ್ರು. ಆ ನಂತರ ಜನಗಳು ಬರ್ತಾ ಹೋದ ಹಾಗೆ ನಿಧಾನವಾಗಿ ದೇವಸ್ಥಾನ ಅಭಿವೃದ್ಧಿ ಆಗ್ತಾ, ಆ ಜಾಗ ಹೇಳುವಂಥದ್ದು ಅಭಿವೃದ್ಧಿ ಆಗ್ತಾ ಆಗ್ತಾ ಬಂದು ಸರಿಸುಮಾರು 13 ವರ್ಷದ ಹಿಂದೆ, ಈಗಿನಿಂದ 13 ವರ್ಷದ ಹಿಂದೆ ಜನರೆಲ್ಲರ ಸಹಕಾರದಿಂದ, ಆ ಭಗವತಿಯ ಒಂದು ಅನುಗ್ರಹದಿಂದ, ಆ ಭಗವತಿಗೆ ತನ್ನ ಆ ನಂತರ ಏನು ಕುಟೀರದಲ್ಲಿ ಗುಡಿಸಿನಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದಂಥವರು ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ದರ್ಶನವನ್ನು ಪಡೀತಾ ಆ ಭಗವತಿಯ ಶಕ್ತಿಯಿಂದ ಎಲ್ಲ ಭಕ್ತರ ಕಾಣಿಕೆಯಿಂದ, ಏನು ಹುಂಡಿಯಲ್ಲಿ ಸಂಗ್ರಹ ಆದಂತಹ ಕಾಣಿಕೆಯಿಂದ, ಎಲ್ಲರ ಭಕ್ತರ ಅನುಗ್ರಹದಿಂದ 2013ನೇ ಇಸ್ವಿಯಲ್ಲಿ ಈ ರೀತಿಯಾಗಿ ದೊಡ್ಡದಾದಂತಹ ದೇವಾಲಯ ನಿರ್ಮಾಣವಾಗುತ್ತದೆ. ನಿರ್ಮಾಣವಾಗಿ ಮೂರ್ತಿಯನ್ನ, ವಿಗ್ರಹವನ್ನ, ಕಲ್ಲಿನ ವಿಗ್ರಹವನ್ನ ಪ್ರತಿಷ್ಠಾಪನೆಯನ್ನ ಮಾಡಿಕೊಂಡು ಬರ್ತಾರೆ. ಆ ನಂತರ ಪೂಜಾ ಕೈಂಕರ್ಯಗಳು ನಡೀತಾ ಹೋಗುತ್ತದೆ. ಆ ನಂತರ ಸರಿಸುಮಾರು ಈಗ 2018ನೇ ಇಸ್ವಿಯಲ್ಲಿ ಕುಂಭಾಭಿಷೇಕ, ಮತ್ತೊಂದು ಸಲ ಕುಂಭಾಭಿಷೇಕವಾಗ್ತದೆ. ಅಂದರೆ ಕುಂಭಾಭಿಷೇಕ ದೇವಾಲಯದಲ್ಲಿ 6 ವರ್ಷಕ್ಕೊಮ್ಮೆ ಅಥವಾ 12 ವರ್ಷಕ್ಕೊಮ್ಮೆ ಕುಂಭಾಭಿಷೇಕವನ್ನು ಮಾಡಬೇಕು ಎಂಬುದಾಗಿ ಶಾಸ್ತ್ರ ಇದೆ. ಅದೇ ರೀತಿಯಾಗಿ 2018ನೇ ಇಸ್ವಿಯಲ್ಲಿ ಮತ್ತೊಮ್ಮೆ ಪುನಃ ಕುಂಭಾಭಿಷೇಕವಾಗ್ತದೆ ಮೂಲ ಮೂರ್ತಿಗೆ. ಅಲ್ಲಿಂದ ಮತ್ತೂ ಜನರು ಹೆಚ್ಚಿನ ರೀತಿಯಲ್ಲಿ ಬರ್ತಾ ಬರ್ತಾ ಈಗ ಆ ನಮ್ಮ ದೇವಸ್ಥಾನ ಹೇಳುವಂಥದ್ದು ಹೆಚ್ಚಿನ ರೀತಿಯಲ್ಲಿ ತನ್ನ ಕೀರ್ತಿಯನ್ನ ಹೊರಗಡೆ ಪಸರಿಸ್ತಾ ಎಲ್ಲ ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ಬರ್ತಾ ಆ ಭಗವತಿಯ ಅನುಗ್ರಹದಲ್ಲಿ ಪಾತ್ರರಾಗುತ್ತಾ ಇದ್ದಾರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ತುಳಸಿ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾನು ಭಾಗೀರಥಿ ಬಂಡೆಯಿಂದ ಬರ್ತಾ ಇದ್ದೀನಿ.
ಎಷ್ಟು ವರ್ಷ ಅಂತ ದೇವಸ್ಥಾನ ಬರ್ತಾ ಇದ್ದೀರಾ?
ನಾನು ಫಸ್ಟು ಈ Kalyan Nagar ದಲ್ಲಿ ಇದ್ದೆ. ವಾರಕ್ಕೊಂದ್ಸತಿ, 15 15 ದಿವಸಕ್ಕೊಂದ್ಸತಿ ಬರ್ತಾ ಇದ್ದೆ. ಈಗ ತುಂಬ ದೂರ ಇದ್ದೀನಿ, ತಿಂಗಳಿಗೊಂದ್ಸತಿ ಬಂದು ದೇವರು ತುಂಬಾ ಬೇಡಿದ್ದೀನಿ, ಎಲ್ಲ ನಡೀತಾ ಇದೆ.
ಅಮ್ಮನ ಹತ್ರ ಏನಾದ್ರು ಬೇಡಿದ್ದೀರಾ? ಆಯ್ತಾ?
ಅದಕ್ಕೆ ತಿಂಗಳಿಗೊಂದ್ಸತಿ ಬಂದು ಬೇಡ್ಕೊಂಡು ಹೋಗ್ತಾ ಇದ್ದೀನಿ.
ಎಷ್ಟು 5 ವರ್ಷದಿಂದ ಬರ್ತಾ ಇದ್ದೀರಾ?
ಹೌದೌದು, 5 ವರ್ಷದಿಂದ ಬರ್ತಾ ಇದ್ದೀನಿ.
ಎಷ್ಟು ವರ್ಷದಿಂದ? ಎಲ್ಲ ಬೇಡಿದ್ದೀರಾ? ಎಲ್ಲ ಇನ್ನು ನಂಬಿಕೆ ಇಂದ ಬರ್ತಾ ಇರ್ತೀರಾ?
ಹೌದೌದು, ನಡೀತಾ ಇದೆ. ಅದೇ ನಂಬಿಕೆ ಇದೆ. ಹೌದು, ಅದಕ್ಕೆ ಅಲ್ಲಿಂದ ಓಡ್ ಬರ್ತಾ ಇದ್ದೀನಿ.
ಅಮ್ಮನ ಮೇಲೆ ನಂಬಿಕೆ ಇಲ್ದೆ ಇರ್ತೈತಾ? ಹೌದು, ನಂಬಿಕೆ ಐತೆ. ಅಮ್ಮ ಮಾಡ್ತಾರೆ ಅಂತಲೇ ಬರೋದು.
ತಮ್ಮ ಹೆಸರು?
ಪದ್ಮಶ್ರೀ.
ಪದ್ಮಶ್ರೀ ಅಂತ. ಪದ್ಮಶ್ರೀ ಅವ್ರು ಎಷ್ಟು ವರ್ಷದಿಂದ ಬರ್ತಿದ್ದೀರಾ ದೇವಸ್ಥಾನಕ್ಕೆ?
ಇಲ್ಲಿ ಹೋಗ್ತಾ ಮನೆಗ್ ಹೋಗ್ತಾ ಇದ್ ಕಾಣಿಸ್ತು ದೇವ್ರು. ಅವತ್ತಿಂದ ತಪ್ಪದಂಗೆ ಎವ್ರಿ ಶುಕ್ರವಾರ ಬರ್ತೀನಿ.
ಬರ್ತಾ ಇದ್ದೀರಾ?
ಮನ್ಸಿಗೆ ತುಂಬಾ ಶಾಂತಿ ಸಿಗುತ್ತೆ ನಂಗೆ ಇಲ್ಲಿ ಬಂದ್ರೆ. ನನ್ ಮನೆ ಇರೋದು HRBR layout first block ISKCON temple ಇದೆ ಅಲ್ಲ ಅಲ್ಲಿ. ಬಟ್ ಎವ್ರಿ ಶುಕ್ರವಾರ ಇಲ್ಲಿ ಬಂದೇ ಬರ್ತೀನಿ. ಅದು ಒಂದು I think some ಶಕ್ತಿ ಇದೆ. ಅದು ಎವ್ರಿ ಫ್ರೈಡೆ ನನಗ್ ಕರ್ಸ್ಕೊಳತ್ತಿಲ್ಲಿ, ಮರಿದಂಗ್ ಕರ್ಸ್ಕೊಳತ್ತೆ. ಆಫೀಸ್ ಹೋಗ್ತೀನಿ ನಾನು, ಬಟ್ ಬೇಗ ಕೆಲ್ಸ ಮುಗಿಸ್ಕೊಂಡು ಇಲ್ಲಿ ತಾಯಿ ನೋಡ್ಕೊಂಡು ಆಮೇಲೆ ಆಫೀಸ್ ಹೋಗ್ತೀನಿ.
ಖಂಡಿತ ಖಂಡಿತ ಎಲ್ರು ತುಂಬಾ ಜನ ಅದನ್ನೇ ಹೇಳ್ತಿದ್ದಾರೆ, ನಾವು ಏನಾದ್ರೂ ಆಗ್ಲಿ ಮನೇಲಿ ಇದ್ರೂನು ಎಳ್ಕೊಬಿಡ್ತಾಳೆ ನಮ್ಮನ್ನ, ನಾವು ಸ್ನಾನ ಮಾಡದೆ ಸುಮ್ನೆ ಕೂತಿರ್ತೀವಿ, ಆಗ ಸ್ನಾನ ತಲೆ ಮೇಲೆ ನೀರ್ ಹಾಕೊಂಡು ಹೇಗಾದ್ರೂ ಮಾಡಿ ಕರ್ಕೊಂಡ್ಬಿಡ್ತಾಳೆ ಅಂತ ಹೇಳ್ತಾ ಇದ್ರು. ಏನ್ ಅನ್ಸುತ್ತೆ ನಿಮ್ಗೆ ಇಲ್ಲಿ ಬಂದು ನೀವು ಜೀವನದಲ್ಲಿ ನೀವು ಅನ್ಕೊಂಡಿರೋದನ್ನೆಲ್ಲ ನೀವು ನೆರವೇರಿಸ್ಕೊಂಡಿದೀರಾ ಅಮ್ಮ ಅಂತ ಬಂದು?
ಖಂಡಿತವಾಗ್ಲು ಖಂಡಿತವಾಗ್ಲು. ಸದಾ ಕಾಲ ನನ್ಗೆ ಚೆನ್ನಾಗಿಟ್ಟಿರಮ್ಮ ಅಂತ ಅಷ್ಟೇ ಬೇಡ್ಕೊಳ್ಳೋದು ನಾನು. ಆ ನಂಬಿಕೆ, ಶಕ್ತಿ, ಆ ನೆಮ್ಮದಿ ಇದೆ.
ಹಾಗಾಗಿ ಇನ್ನೂ ಒಂದಷ್ಟು ದೇವಾಲಯವನ್ನ ನಿರ್ಮಾಣವನ್ನ ಮಾಡಬೇಕು, ಇನ್ನೂ ಒಂದಷ್ಟು ಮೂಲ ಸೌಕರ್ಯಗಳನ್ನ ವ್ಯವಸ್ಥೆ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಎಂಬುವಂತಹ ಒಂದು ನಮ್ಮ ದೇವಸ್ಥಾನದ ಟ್ರಸ್ಟಿನ ಆಡಳಿತ ಮಂಡಳಿಯರೆಲ್ಲರೂ ಸಹಿತ ಅರ್ಚಕರು ನಾವೆಲ್ಲರೂ ಸೇರಿಕೊಂಡು ಒಂದು ಯೋಚನೆಯನ್ನು ಮಾಡಿರುವಂಥದ್ದು. ಇಲ್ಲಿ ದೇವಸ್ಥಾನದಲ್ಲಿ ತಾವೊಂದು ಭಾವಿಸಬೇಕು, ಇಲ್ಲಿ ದೇವಸ್ಥಾನದಲ್ಲಿ ಬಂದಂತಹ ಭಕ್ತಾದಿಗಳು ಏನು ತಾವು ಕೊಡ್ತೀರೋ ಒಂದು ಧನ ಸಹಾಯವನ್ನು ಅಥವಾ ಯಾವುದೋ ವಸ್ತುವನ್ನು ಕೊಡ್ತೀರೋ ಅದನ್ನು ಸಂಪೂರ್ಣವಾಗಿ ದೇವಾಲಯದಲ್ಲಿ ಬಳಸ್ತೇವೆ. ಇದು ಈ ದೇವಸ್ಥಾನ ಯಾವುದೇ ಒಂದು ಬೇರೆ ರೀತಿಯ ಇರುವಂಥದ್ದಲ್ಲ, ಭಕ್ತರಿಂದಲೇ ನಡೆಯುವಂಥದ್ದು, ಯಾವ ವ್ಯಕ್ತಿಯಿಂದಲೂ ಅಲ್ಲ. ಇದು ಬಂದಂತಹ 4 ಜನ ಭಕ್ತಾದಿಗಳು ಏನು ಕೊಡ್ತಾರೋ ಅದರಿಂದಲೇ ದೇವಸ್ಥಾನ ಅಭಿವೃದ್ಧಿಯತ್ತ ಸಾಗುತ್ತಾ ಇರುವಂಥದ್ದು. ಇಲ್ಲಿಯವರೆಗೂ ಬಂದಿದ್ದು ಸಹಿತ ಕಾರಣ ಹೇಗೆ ಅಂದರೆ ಎಲ್ಲ ಭಕ್ತಾದಿಗಳು ಕೊಟ್ಟಂತಹ ಹಣ ಸಂದಾಯದಿಂದಲೇ ದೇವಾಲಯ ನಿರ್ಮಾಣವಾಗಿದ್ದು. ಹಾಗಾಗಿ ಕೆಲವೊಂದಷ್ಟು ಇನ್ನೂ ಹೆಚ್ಚಿನ ರೀತಿಯಾದಂಥ ದೇವಸ್ಥಾನವನ್ನು ಅಭಿವೃದ್ಧಿಯನ್ನು ಮಾಡಬೇಕು, ವಿಮಾನ ಗೋಪುರ ದೊಡ್ಡದಾಗಿ ಮಾಡಬೇಕು, ಹಾಗೆ ದೇವಸ್ಥಾನದ ಮುಂಭಾಗದ ಗೋಪುರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೊಡ್ಡದಾಗಿ ನಿರ್ಮಾಣವನ್ನು ಮಾಡಬೇಕು. ಹಾಗೆ ದೇವಸ್ಥಾನದ ಪಕ್ಕದ ಜಾಗದಲ್ಲಿ ಒಂದು ಖಾಲಿ ಜಾಗ ಇದೆ, ಆ ಜಾಗದಲ್ಲಿ ಒಂದು ದೊಡ್ಡದಾದಂಥ ಯಜ್ಞಶಾಲೆ, ಹಾಗೆ ಒಂದು ದೇವಸ್ಥಾನದ ಪೂಜಾ ಕೈಂಕರ್ಯಗಳನ್ನು ಮಾಡಲಿಕ್ಕೆ ಬೇಕಾದಂತಹ ಒಂದು ವಸ್ತುಗಳ ಸಂಗ್ರಹವನ್ನು ಮಾಡಲಿಕ್ಕೆ ಬೇಕಾದಂತಹ ಕೋಣೆ, ಇದೆಲ್ಲವನ್ನು ಮಾಡಬೇಕು ಎಂಬುದಾಗಿ ನಮ್ಮೆಲ್ಲರ ಆಶಯ. ಹಾಗಾಗಿ ತಾವೆಲ್ಲ ಭಕ್ತಾದಿಗಳು ಈ ವಿಡಿಯೋವನ್ನು ನೋಡಿದಂಥವರು ದೇವಸ್ಥಾನಕ್ಕೆ ಬಂದು ಸಹಾಯವನ್ನು ಮಾಡಬೇಕಾಗಿ ಕೇಳಿಕೊಳ್ಳುತ್ತಾ ಇರುವಂಥದ್ದು. ಆ ನಂತರ ದೇವಸ್ಥಾನದಲ್ಲಿ ಕೆಲವೊಂದಷ್ಟು ಕರ್ಮಗಳು ವರ್ಷದಲ್ಲಿ ನಡೀತಾ ಇರುತ್ತದೆ. ಪ್ರತಿ ವರ್ಷವೂ ಸಹಿತ ಇದು ಚಾಚು ತಪ್ಪದೇನೆ ನಡೆಯುವಂಥದ್ದು. ಕೆಲವೊಂದಷ್ಟು ವಾರ್ಷಿಕ ಕಾರ್ಯಕ್ರಮಗಳು ದೇವಸ್ಥಾನದಲ್ಲಿ ನಿರ್ಮಾಣವಾಗಿರ್ತದೆ ಇರ್ತದೆ. ಅಲ್ಲಿ ಪ್ರತಿ ವರ್ಷವೂ ಸಹಿತ ಮೊದಲಿನಿಂದನೇ ತೆಗೆದುಕೊಳ್ಳುವಂಥದ್ದು ಅಂದರೆ 2018ನೇ ಇಸ್ವಿಯಲ್ಲಿ ಕುಂಭಾಭಿಷೇಕವಾಗುತ್ತದೆ. ಫೆಬ್ರವರಿ 20ನೇ ತಾರೀಕಿನ ದಿವಸ ಕುಂಭಾಭಿಷೇಕವಾಗುತ್ತದೆ. ಅದೇ ಸಮಯವನ್ನು ಇಟ್ಟುಕೊಂಡು, ಅದೇ ತಾರೀಕನ್ನು ಗಣನೆಯಲ್ಲಿಟ್ಟುಕೊಂಡು ಪ್ರತಿ ವರ್ಷವೂ ಸಹಿತ ಫೆಬ್ರವರಿ 20ನೇ ತಾರೀಕಿನ ದಿವಸ ದೇವಾಲಯದಲ್ಲಿ ಅಮ್ಮನವರ ವರ್ಧಂತಿ ಮಹೋತ್ಸವವನ್ನು ಇಟ್ಟುಕೊಳ್ಳುತ್ತೇವೆ. ಆ ನಂತರ ಈ ಏನು ವರ್ಧಂತಿ ಮಹೋತ್ಸವ ಮುಗಿದು 48 ದಿನಗಳ ಕಾಲ ಅಂದರೆ ಮಂಡಲ ಪೂಜೆ, ಒಂದು ಮಂಡಲ ಪೂಜೆ ಎಂಬುದಾಗಿ ನಾವು ಹೇಳುತ್ತೇವೆ. ಒಂದು ಮಂಡಲ ಪೂಜೆ ಅಂದರೆ 48 ದಿನಗಳ ಕಾಲ ಬೇಕಾಗುತ್ತದೆ. ಈ 48ನೇ ದಿವಸ ಅಂದರೆ ವಾರ್ಷಿಕೋತ್ಸವವಾಗಿ 48ನೆಯ ದಿವಸ ಮತ್ತೆ ಅಮ್ಮನವರಿಗೆ ಒಂದು ವಿಶೇಷ ಪೂಜೆ ನಡೀತದೆ. ಅದು ಯಾವುದು ಅಂದರೆ ನಾಳಿಕೇರ ಫಲಾಭಿಷೇಕ. ನಾಳಿಕೇರ ಅಂದರೆ ಎಳನೀರು, ಟೆಂಡರ್ ಕೋಕೋನಟ್, ಇದರಿಂದ ಅಮ್ಮನವರಿಗೆ ಅಭಿಷೇಕ ನಡೀತದೆ. ನಾವು ಸಂಕಲ್ಪಿಸಿದ್ದು ಪ್ರತಿ ವರ್ಷವೂ ಸಹಿತ 1008 ಸಂಖ್ಯೆಯಲ್ಲಿ ಅಮ್ಮನವರಿಗೆ ಅಭಿಷೇಕವನ್ನು ಮಾಡ್ತಾ, ಆ ಅಭಿಷೇಕವನ್ನು ಮಾಡ್ತಾ ಆ ಭಗವತಿಗೆ ಸೂಕ್ತಾದಿಗಳಿಂದ ಪಠಣನ ಮಂತ್ರಘೋಷದಿಂದ ಅಭಿಷೇಕವನ್ನು ಮಾಡಬೇಕು ಎಂಬುದಾಗಿ ಸಂಕಲ್ಪಿಸಿದ್ದೇವೆ. ಅದೇ ರೀತಿಯಾಗಿ ಈ ಪ್ರತಿ ವರ್ಷವೂ ನಡೆದುಕೊಂಡು ಬರ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಆ ಭಗವತಿಗೆ ಎಳನೀರ ಅಭಿಷೇಕ ಜಾಸ್ತಿ ಆಗುತ್ತದೆ ಇದೆ. ಹಿಂದಿನ ವರ್ಷ ನಾವು 1008 ಎಂಬುದಾಗಿ ಸಂಕಲ್ಪವನ್ನು ಮಾಡಿದ್ವಿ. ಆದರೆ ಭಗವತಿಯ ಆ ದೇವರ ಲೆಕ್ಕಾಚಾರವೇ ಬೇರೆ ಇತ್ತು ಕಾಣುತ್ತೆ. ಆ ಭಕ್ತಾದಿಗಳು ಸಹಿತ ತಮ್ಮ, ನಾನು ಮೊದಲೇ ಹೇಳಿದ ಹಾಗೆ ಎಲ್ಲವೂ ಭಕ್ತಾದಿಗಳಿಂದಲೇ ಇಲ್ಲಿ ನಡೆಯುವಂಥದ್ದು. ಎಲ್ಲ ಭಕ್ತಾದಿಗಳು ಆ ಭಗವತಿಗೆ ಅಭಿಷೇಕಕ್ಕೆ ಕೊಟ್ಟಿದ್ದಂತಹ ಎಳನೀರು, ಆ ಟೆಂಡರ್ ಕೋಕೋನಟ್ ಎಷ್ಟು ಸರಿ ಸುಮಾರು ಕೊನೆಯ ಪಕ್ಷದಲ್ಲಿ ನಾವು ಎಣಸಿದಾಗ ಎಷ್ಟು ಒಟ್ಟಾಗಿತ್ತು, ಎಷ್ಟು ಸಂದಣಿಯಾಗಿತ್ತು ದೇವಸ್ಥಾನಕ್ಕೆ ಬಂದು ತಲುಪಿದ್ದು ಅಂದರೆ 1800ಕ್ಕೂ ಅಧಿಕವಾಗಿ ಎಳೆನೀರು ಒಟ್ಟಾಗಿತ್ತು. ಅಂದರೆ ಇಲ್ಲೇ ಅರ್ಥವಾಗುತ್ತದೆ ವರ್ಷದಿಂದ ವರ್ಷಕ್ಕೆ ಭಗವತಿ ಹೆಚ್ಚಿನ ರೀತಿಯಲ್ಲೇ ತೆಗೆದುಕೊಳ್ಳುತ್ತಾ ಇದ್ದಾಳೆ ಎಂಬುದಾಗಿ.
ಒಂದು ವಿಶೇಷ ಏನು ಅಂದರೆ, ನಾವು ದೇವಾಲಯದಲ್ಲಿ ಈ ವಿಶೇಷ ಕರ್ಮಗಳನ್ನು ಮಾಡುವಾಗ ಈ ಎಳನೀರ ಅಭಿಷೇಕವಾಗಲಿ ಅಥವಾ ಶಿವರಾತ್ರಿ ಮಹೋತ್ಸವದಲ್ಲಿ ಅಥವಾ ವರ್ಧಂತಿಯ ಮಹೋತ್ಸವದಲ್ಲಿ ಅಭಿಷೇಕಗಳನ್ನು ಮಾಡುತ್ತೇವೆ. ಅಭಿಷೇಕವನ್ನು ಮಾಡಿದಂತಹ ವಸ್ತುಗಳು ಅಂದರೆ ಈಗ ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಜೇನುತುಪ್ಪ, ತುಪ್ಪ ಇತ್ಯಾದಿಗಳಾಗಿರ್ಬೋದು ಅಭಿಷೇಕದ್ದು, ಅಥವಾ ಈಗೇನು 1008 ಎಳನೀರು ಅಭಿಷೇಕವನ್ನು ಮಾಡುತ್ತೇವೆ, ಅದು ಯಾವುದೂ ಸಹಿತ ನಾವು ಅದನ್ನು ವೇಸ್ಟೇಜ್ ಮಾಡೋದಿಲ್ಲ, ಅದನ್ನು ಹರಿದು ಹೋಗ್ಲಿಕ್ಕೆ ಬಿಡೋದಿಲ್ಲ. ಅದನ್ನೇನು ಮಾಡ್ತೇವೆ ಕೇಳಿದ್ರೆ ಅದನ್ನು ಸಂಗ್ರಹವನ್ನು ಮಾಡಿ, ಅಭಿಷೇಕವನ್ನು ಮಾಡಿದಂಥದ್ದನ್ನು ಸಂಗ್ರಹವನ್ನು ಮಾಡಿ ಅದನ್ನು ಹೊರಗಡೆ ತೀರ್ಥದ ಸ್ವರೂಪದಲ್ಲಿ ಕೊಡ್ತೇವೆ, ಎಲ್ಲರಿಗೂ ಭಕ್ತಾದಿಗಳಿಗೆ ಹಂಚ್ತೇವೆ ಅದನ್ನು. ಯಾಕೆಂದರೆ ಆ ಭಗವತಿಯ ತೀರ್ಥ, ದೇವರ ತೀರ್ಥ ಹೇಳುವಂಥ ಭಾವನೆ ಇರೋದ್ರಿಂದ ಅದನ್ನು ನಾವು ಹೊರಗಡೆ ಕೊಡ್ತೇವೆ. ಹಿಂದಿನ ವರ್ಷ 1008 ಎಳನೀರು ಎಂಬುದಾಗಿ ಹೇಳಿದ್ದೇವೆ. ಆ 1008 ಎಳನೀರನ್ನು ಅಭಿಷೇಕವನ್ನು ಮಾಡಿದ್ದೇವೆ, ಒಂದೂ ಬಿಡದೇನೆ ಅಭಿಷೇಕವನ್ನು ಮಾಡಿದ್ದೇವೆ, ಒಂದು ಸ್ವಲ್ಪವೂ ಸಹಿತ, ಒಂದು ಹನಿಯೂ ಸಹಿತ ವೇಸ್ಟೇಜ್ ಆಗದೇನೆ ಹೊರಗಡೆ ಹೋದೇನೆ ಅದನ್ನು ಸಂಗ್ರಹವನ್ನು ಮಾಡಿ ಹೊರಗಡೆ ಅದನ್ನು ಕುಡಿಲಿಕ್ಕೆ, ಅಂದರೆ ತೀರ್ಥದ ಸ್ವರೂಪದಲ್ಲಿ ಸೇವನೆಯನ್ನು ಮಾಡಲಿಕ್ಕೆ ಕೊಟ್ಟಿದ್ದೇವೆ. ಎಷ್ಟು ಅಚ್ಚರಿ ಅಂದರೆ, ಆ ಅಭಿಷೇಕವನ್ನ ಮಾಡಿ ನಾವು ಹೊರಗಡೆ ಬಂದು ಆ ದೇವರ ಅಲಂಕಾರವನ್ನ ಮಾಡಿ ಮಹಾಮಂಗಳಾರತಿಯನ್ನ ಮಾಡಿ ಮುಗಿಸುವ ತನಕ ಆ 1800 ಎಳನೀರಿನಿಂದ ಏನು ಉತ್ಪತ್ತಿ ಆದಂಥ ಎಷ್ಟು ಬಂದಿತ್ತೋ ಆ ಎಳನೀರು ಒಂದು ಹನಿಯೂ ಸಹಿತ ಇಲ್ಲದೆ ಹಾಗೆ ಆಯಿತು. ಅಂದ್ರೆ ಅಷ್ಟು ಜನ ಸೇವನೆಯನ್ನ ಮಾಡಿಕೊಂಡು ಹೋದರು, ತೆಗೆದುಕೊಂಡು ಹೋದರು, ಒಂದು ಚೂರು ನಾವು ಅದನ್ನ ಹಾಳನ್ನು ಮಾಡಿಲ್ಲ, ಎಲ್ಲ ಸಂಪೂರ್ಣವಾಗಿ ಅದನ್ನ ತೆಗೆದುಕೊಂಡ್ರು, ಅನುಭವಿಸಿದ್ರು ಅದನ್ನ. ಹಾಗಾಗಿ ಪ್ರತಿ ವರ್ಷವೂ ಸಹಿತ ಈ ಒಂದು 48 ದಿನಕ್ಕೆ ವರ್ಧಂತಿ ಮಹೋತ್ಸವವಾಗಿ 48ನೇ ದಿನಕ್ಕೆ ಆ ಎಳನೀರು ಅಭಿಷೇಕ ನಡೀತದೆ. ಹಾಗಾಗಿ ಭಕ್ತಾದಿಗಳು ಈ ವರ್ಷವೂ ಸಹಿತ ಏಪ್ರಿಲ್ ತಿಂಗಳಲ್ಲಿ ಬರ್ತದೆ, ಸರಿಸುಮಾರು 7ನೇ ಅಥವಾ 8ನೇ ತಾರೀಕಿಗೆ ಬರುವಂಥದ್ದು. ಆ ಅಭಿಷೇಕದಲ್ಲಿ ತಾವು ಭಾಗಿಯಾಗಬೇಕು. ತಾವು ಮತ್ತೆ ಆ ಎಳನೀರನ್ನ ತಂದು ಕೊಡಬಹುದು ತಾವೇ, ಅಥವಾ ತಾವು ಆ ಎಳನೀರನ್ನ ತಂದು ಕೊಡ್ಲಿಕ್ಕೆ ಆಗಿಲ್ಲ ಅಂತೇಳಾದ್ರೆ ನಮ್ಮ ದೇವಸ್ಥಾನಕ್ಕೆ ಬಂದು ತಾವು ಹೆಸರನ್ನು ಬರೆಸಿ ತಮ್ಮ ಕೈಯಲ್ಲಿ ಆದಂತಹ ಹಣವನ್ನ, ಎಷ್ಟು ಎಳನೀರು ನಿಮ್ಮ ಕೈಯಲ್ಲಿ ಕೊಡ್ಲಿಕ್ಕಾಗತ್ತೋ ಅಷ್ಟು ಎಳನೀರಿಗೆ ಉಂಟಾಗುವಂತಹ ಹಣವನ್ನ ತಾವು ಕೊಡಬಹುದು. ಈ ಅಭಿಷೇಕಕ್ಕೆ ಇವಾಗಲಿಂದಲೇ ತಾವು ಹೆಸರು ಬರೆಸಿದ್ರೆ ಅಥವಾ ತಂದು ಕೊಡುವಂಥದ್ದು ಅಂದರೆ ಹಣ ಸಂದಾಯವನ್ನು ಮಾಡುವುದಂದರೆ ಮಾಡಬಹುದು. ಈಗಾಗಲೇ ಪ್ರಾರಂಭವಾಗಿದೆ. ಹಾಗೆ ಆ ನಂತರ ಆಷಾಢ ಮಾಸದಲ್ಲಿ, ಅಂದರೆ ಮಳೆಗಾಲದ ಸಮಯದಲ್ಲಿ ಆಷಾಢ ಮಾಸದಲ್ಲಿ ಭಗವತಿಗೆ ಎಲ್ಲ ರೀತಿಯಾದಂತಹ ಫಲಗಳಿಂದ, ಹಣ್ಣಿನಿಂದ ಅಭಿಷೇಕ ನಡೆಯುತ್ತೆ. ಫಲಪಂಚಾಮೃತ ಅಭಿಷೇಕ ಪ್ರಥಮ ಏಕಾದಶಿ ಹಬ್ಬದ ದಿವಸ ದೇವಾಲಯದಲ್ಲಿ ಅಮ್ಮನವರಿಗೆ ನಡೆಯುವಂಥದ್ದು ಫಲಪಂಚಾಮೃತಾಭಿಷೇಕ.
ಹಾಗೆ ಅದರ ನಂತರ ಬರುವಂಥದ್ದು ಅಮ್ಮನವರ ಶರನ್ನವರಾತ್ರಿ ಉತ್ಸವ. 10 ದಿನಗಳ ಕಾಲ ಶರನ್ನವರಾತ್ರಿ ಉತ್ಸವ ವಿಜೃಂಭಣೆಯಿಂದ ನಮ್ಮ ದೇವಾಲಯದಲ್ಲಿ ನಡೆಕೊಂಡು ಬರ್ತಾ ಇದೆ. ಈ 8 ವರ್ಷದಿಂದ ದಿನದಿಂದ ವರ್ಷದಿಂದ ವರ್ಷಕ್ಕೆ ಮತ್ತು ಹೆಚ್ಚಿನ ಅಭಿವೃದ್ಧಿಯತ್ತ ಸಾಗುತ್ತಾ ಇದೆ. ಎಲ್ಲ ಭಕ್ತರ ಅನುಗ್ರಹ, ಎಲ್ಲರ ಭಕ್ತರ ಒಂದು ಸಹಕಾರದಿಂದ ಈ ರೀತಿಯಾದಂತಹ ವರ್ಷದಿಂದ ವರ್ಷ ಅಭಿವೃದ್ಧಿಯತ್ತ ಸಾಗುತ್ತಾ ಇದೆ. ನವರಾತ್ರಿಯಲ್ಲಿ 10 ದಿನಗಳ ಕಾಲ ವಿಶೇಷವಾದಂಥ ಅಲಂಕಾರ, ಪಾರಾಯಣ ಎಲ್ಲ ನಡೆಯುವಂಥದ್ದು. ಕೊನೆಯ ದಿವಸ ದುರ್ಗಾ ಹವನದ ಮಹಾಪೂರ್ಣಾಹುತಿ, ಅನ್ನದಾಸೋಹ ಎಲ್ಲವೂ ಶರನ್ನವರಾತ್ರಿಯೋತ್ಸವದಲ್ಲಿ ನಡೀತದೆ. ಆ ನಂತರ ಹಾಗೆ ವರ್ಧಂತಿ ಮಹೋತ್ಸವ, ಇದಿಷ್ಟು ಕರ್ಮಗಳು ವರ್ಷದಿಂದಲೂ ವಾರ್ಷಿಕದಲ್ಲಿ ದೇವಾಲಯದಲ್ಲಿ ನಡೆಯುವಂಥದ್ದು. ಆನಂತರ ಪ್ರತಿ ಶುಕ್ರವಾರವೂ ಸಹಿತ ದೇವಾಲಯದಲ್ಲಿ ಅನ್ನಪ್ರಸಾದ ವಿನಿಯೋಗ ನಡೀತಾ ಇದೆ. ಪ್ರತಿ ಶುಕ್ರವಾರ ದೇವಾಲಯದಲ್ಲಿಯೇ ಅನ್ನಪ್ರಸಾದವನ್ನು ಅದನ್ನು ರೆಡಿ ಮಾಡಿ ಅದನ್ನು ಭಕ್ತಾದಿಗಳಿಗೆ ಹಂಚ್ತಾ ಇರುವಂಥದ್ದು. ಹಾಗಾಗಿ ಭಕ್ತಾದಿಗಳು ಈ ಒಂದು ಅನ್ನ ಪ್ರಸಾದ ವಿನಿಯೋಗದಲ್ಲಿ ತಾವೆಲ್ಲ ಭಾಗಿಯಾಗಬೇಕು, ಆ ಭಗವತಿಯ ಪ್ರಸಾದವನ್ನು ತೆಗೆದುಕೊಳ್ಳಬೇಕು ಮತ್ತು ಅನ್ನದಾನಕ್ಕೆ ತಾವು ಸೇವೆ ಮಾಡಿಸುವಂಥವರು ಬಂದು ಮಾಡಿಸಬಹುದು. ಯಾಕೆಂದರೆ ದೇವಾಲಯದಲ್ಲಿ ಅನ್ನದಾಸೋಹ ನಡೀತಿರಬೇಕು, ಹಾಗೆ ನಾವು ಹೋಗಿ ಅಲ್ಲಿ ಅನ್ನದಾಸೋಹದಲ್ಲಿ ಭಾಗಿಯಾಗಬೇಕು. ಯಾಕೆಂದರೆ ಆಲಯದಲ್ಲಿ ಅನ್ನದಾಸೋಹ ನಡೀತದೆ, ಅನ್ನ ಪ್ರಸಾದ ವಿನಿಯೋಗವನ್ನು ಮಾಡ್ತೇವೆ. ಆ ಅನ್ನ ಪ್ರಸಾದದ ವಿನಿಯೋಗದಲ್ಲಿ ನಾವು ಭಾಗಿಯಾದರೆ ನಮಗೂ ಸಹಿತ ಒಂದು ಒಳ್ಳೆಯ ಆ ಒಂದು ಪುಣ್ಯ ಹೇಳುವಂಥದ್ದು ಪ್ರಾಪ್ತಿಯಾಗುವಂಥದ್ದು. ಮತ್ತು ನಮ್ಮ ಮನೆಯಲ್ಲಿಯೂ ಸಹಿತ ಅನ್ನ ದಾಸೋಹ ಅಂದರೆ ಧನ ಕನಕ ವಸ್ತುವಾಹನಾದಿಗಳು ಹಾಗೆ ಅಭಿವೃದ್ಧಿಯಾಗುವಂಥದ್ದು, ಧಾನ್ಯ ಲಕ್ಷ್ಮಿ ಹೇಳುವಂಥದ್ದು ಅಭಿವೃದ್ಧಿ ಆಗುವಂಥದ್ದು, ಎಲ್ಲವೂ ಆಗುವಂಥದ್ದು. ಆಲಯದಲ್ಲಿ ಎಷ್ಟೋ ಜನರು ಅನ್ನ ಪ್ರಸಾದವನ್ನು ತೆಗೆದುಕೊಳ್ಳುತ್ತಾರೆ. ಆ ಪ್ರಸಾದ ವಿನಿಯೋಗ ನಾವು ಸಹಿತ ಮಾಡಿಸಿದರೆ ಬಹಳ ಪುಣ್ಯತಮವಾದಂಥ ಅನ್ನದಾನವನ್ನು ಮಾಡಬೇಕು ಎಂಬುದಾಗಿ ಹೇಳುತ್ತದೆ. ಅನ್ನದಾನ, ವಿದ್ಯಾದಾನ ಇವೆಲ್ಲ ವಿಶೇಷವಾದಂಥ ದಾನ ಕರ್ಮದಲ್ಲಿರುವಂಥದ್ದು. ಹಾಗಾಗಿ ನಮ್ಮ ದೇವಾಲಯದಲ್ಲೂ ತಮಗೆಲ್ಲರಿಗೂ ಸಹಿತ ಅನ್ನದಾನವನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡುತ್ತಿದ್ದೇವೆ. ತಾವು ಬಂದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ದೇವಾಲಯದಲ್ಲಿ ನಮ್ಮ ಸಂಕಲ್ಪ ಇರುವಂಥದ್ದು ಇನ್ನೂ ಹೆಚ್ಚಿನ ರೀತಿಯ ಪ್ರಮಾಣದಲ್ಲಿ ನಿತ್ಯವೂ ಸಹಿತ ಅನ್ನದಾನವಾಗಬೇಕು ಹೇಳುವಂಥ ಒಂದು ಆಸೆಯನ್ನು ಹೊಂದಿದ್ದೇವೆ. ಈಗ ಏನು ಪ್ರತಿ ಶುಕ್ರವಾರ ಅನ್ನದಾನ ನಡೀತಾ ಇದೆ, ಇದು ಪ್ರತಿ ದಿವಸವೂ ಸಹಿತ ಆಲಯದಲ್ಲಿ ಅನ್ನದಾನ ನಡಿಬೇಕು ಎಂಬುವಂತಹ ಸಂಕಲ್ಪವನ್ನು ಮಾಡಿಕೊಂಡಿದ್ದೇವೆ.
ಹಾಗೆ ಆಗ ಮೊದಲು ದೇವಾಲಯದಲ್ಲಿ ಅನ್ನಪ್ರಾಶನ ಅಂದರೆ ಅನ್ನ ಪ್ರಸಾದ ವಿನಿಯೋಗ ಇರಲಿಲ್ಲ ನಮ್ಮ ದೇವಸ್ಥಾನದಲ್ಲಿ. ಈ 8 ವರ್ಷದ ಹಿಂದಿನಿಂದ ಈಗ ಪ್ರಾರಂಭವಾಗ್ತಾ ಬಂದಿದೆ. ಮೊದಲು ಹೇಗಿತ್ತು ಅಂದರೆ, ಒಂದು ಹೊತ್ತಿನಾಗೆ ಪ್ರಸಾದವನ್ನು ಶುಕ್ರವಾರ ಒಂದು ಹೊತ್ತಿನ ರೀತಿಯಲ್ಲಿ ಸ್ವಲ್ಪ ರೀತಿಯಲ್ಲಿ ಪ್ರಸಾದವನ್ನು ಕೊಡ್ತಾ ಇದ್ವಿ. ಆದರೆ ಎಲ್ಲ ಭಕ್ತರ ಸಹಕಾರದಿಂದ ಏನಾಯಿತು ಅಂದರೆ, ಇವಾಗ ಪ್ರತಿ ಶುಕ್ರವಾರ 2 ಹೊತ್ತಿನವರೆಗೂ ಸಹಿತ ಕೊಡ್ತೇವೆ. ಬೆಳಗ್ಗೆ ಮತ್ತು ಸಾಯಂಕಾಲ 2 ಹೊತ್ತು ಸಹಿತ ಬಂದಂತಹ ಹಸಿದು ಬಂದಂತಹ ಭಕ್ತಾದಿಗೆ ಆ ಪ್ರಸಾದವನ್ನು ಕೊಟ್ಟು ತೃಷೆಯನ್ನ, ಹಸಿವೆಯನ್ನು ನಿವಾರಣೆಯನ್ನು ಮಾಡ್ತಾ ಇರುವಂಥದ್ದು. ನಾವು ಅರ್ಥ ಮಾಡಿಕೊಳ್ಳಬೇಕು. ದೇವಾಲಯದಲ್ಲಿ ಒಂದು ಭಕ್ತ ಬರ್ತಾನೆ, ಹಸಿದುಕೊಂಡು ಬರ್ತಾನೆ. ಆ ಬಂದಂತಹ ವ್ಯಕ್ತಿಗೆ, ಹಸಿದಂಥವನಿಗೆ ಉಣಬಡಿಸಿದರೆ ಅವನು ಆಶೀರ್ವಾದವನ್ನು ಮಾಡುತ್ತಾನೆ. ಭಗವಂತ ದೇವರು ಯಾವ ಸ್ವರೂಪದಲ್ಲಿ ಬರ್ತಾನೆ ಎಂಬುದಾಗಿ ನಮಗೆ ಗೊತ್ತಿರದೇ ಇರುವುದಿಲ್ಲ. ಯಾವುದೋ ಒಂದು ಭಕ್ತನ ಸ್ವರೂಪದಲ್ಲೂ ಬರಬಹುದು, ಒಂದು ಪ್ರಾಣಿಯ ಸ್ವರೂಪದಲ್ಲೂ ಬರಬಹುದು, ಯಾವುದೋ ಒಂದು ಸ್ವರೂಪದಲ್ಲೂ ಬರಬಹುದು. ಹಾಗಾಗಿ ಆ ಬಂದಂತಹ ಭಕ್ತಾದಿಗೆ ಆ ಅನ್ನದಾನವನ್ನ, ಅನ್ನ ಊಟವನ್ನ ಉಣಬಡಿಸಿದರೆ ಅವನು ಸಂತೃಪ್ತಿಯನ್ನು ಕೊಂಡು ಹರಸ್ತಾನೆ. ಹಾಗೆ ಆ ದೇವಾಲಯದಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಅನ್ನದಾನವನ್ನು ಮಾಡುವುದರಿಂದ ಅಭಿವೃದ್ಧಿ ಆಗ್ತದೆ. ದೇವಸ್ಥಾನ ಅಂತ ಒಂದೇ ಅಲ್ಲ, ಮನೆಯಲ್ಲಿಯೂ ಸಹಿತ ಅನ್ನದಾನವನ್ನ ಬಂದಂತ ಎಲ್ಲರಿಗೂ ಸಹಿತ ಉಣಬಡಿಸಿದರೆ ಅಭಿವೃದ್ಧಿಯಾಗುತ್ತದೆ. ಅದರಲ್ಲಿಯೂ ವಿಶೇಷವಾಗಿ ದೇವಸ್ಥಾನದಲ್ಲಿ ಮಾಡಿಸುವುದರಿಂದ, ದಾಸೋಹವನ್ನು ಮಾಡಿಸುವುದರಿಂದ ಮನೆಯಲ್ಲಿ ಧನಧಾನ್ಯಾದಿಗಳು ಸಮೃದ್ಧವಾಗುತ್ತದೆ, ಯಾವತ್ತೂ ಸಹಿತ ಕುಂದು ಕೊರತೆಗಳಿರುವುದಿಲ್ಲ ಎಂಬುದಾಗಿ ಹೇಳುತ್ತದೆ. ಹಾಗಾಗಿ ತಾವು ಈ ಒಂದು ಅನ್ನದಾಸೋಹದಲ್ಲಿ ಭಾಗಿಯಾಗಬೇಕು ಮತ್ತು ಈ ಅನ್ನದಾಸೋಹಕ್ಕೆ ತಾವು ಸಹಕಾರವನ್ನ ಕೊಡಬೇಕು, ಬಂದು ಸೇವೆಯನ್ನು ಮಾಡಬೇಕು ಎಂಬುದಾಗಿ ಕೇಳಿಕೊಳ್ಳುತ್ತಾ ಇರುವಂಥದ್ದು. ಈ ಒಂದು ವಿಡಿಯೋದ ಪಕ್ಕದಲ್ಲಿ ದೇವಸ್ಥಾನದ QR code ಅನ್ನ ಹಾಕಿದ್ದೇವೆ. ತಾವು ಈ ಒಂದು ದೇವಸ್ಥಾನಕ್ಕೆ ಡೊನೇಷನ್ ಕೊಡುವಂಥದ್ದಾಗಲಿ, ಅಂದರೆ ದೇವಸ್ಥಾನದ ಅಭಿವೃದ್ಧಿಗೆ ತಮ್ಮ ಕೈಯಲ್ಲಿ ಎಷ್ಟು ಡೊನೇಷನ್ ಕೊಡ್ಲಿಕ್ಕಾಗುತ್ತೋ ಅದನ್ನು ಕೊಡಬಹುದು. ಕೊಟ್ಟು ತಾವೇನು ಮಾಡಬೇಕು ಅಂದರೆ, ನನ್ನ ಕೆಳಗೆ ಅಲ್ಲಿ ವಾಟ್ಸಪ್ ನಂಬರ್ ಇದೆ. ಆ ವಾಟ್ಸಪ್ನಲ್ಲಿ ತಾವು ಏನು ಹಣವನ್ನು ಕಳಿಸಿದ್ದೀರೋ ಅದನ್ನು ಫೋಟೋವನ್ನು ತೆಗೆದು, ಸ್ಕ್ರೀನ್ಶಾಟನ್ನು ತೆಗೆದು ನನಗೆ ಆ ವಾಟ್ಸಪ್ಪಲ್ಲಿ ತಾವು ಕಳಿಸಿದಂತಹ ಹಣದ ಫೋಟೋವನ್ನು ಕಳಿಸ್ಬೇಕು. ಆಗ ನಾನು ನಿಮ್ಮ ಯಾರ ಹೆಸರಿನಲ್ಲಿ ಎಂಬುದಾಗಿ ಕಳಿಸ್ಬೇಕು. ನಾನು ಅದನ್ನು ಪಾವತಿಯನ್ನು ಮಾಡಿ, ಅಂದರೆ ದೇವಸ್ಥಾನದ ರಿಸಿಪ್ಟನ್ನು ಹಾಕಿ ನಿಮಗೆ ಕಳಿಸಿಕೊಡ್ತೇನೆ. ಹಾಗಾಗಿ ಯಾವುದೇ ಒಂದು ಆಗಲಿ, ದೇವಸ್ಥಾನದ ಡೊನೇಷನ್ ಕೊಡೋದಾಗಲಿ ಅಥವಾ ಈ ಅನ್ನದಾನಕ್ಕೆ ಡೊನೇಷನ್ ಕೊಡುವಂಥದ್ದಾಗಲಿ, ಯಾಕೆಂದರೆ ಅನ್ನದಾನವನ್ನು ಮಾಡಿಸುವುದು ಬಹಳ ಉತ್ತಮವಾದಂಥದ್ದು. ಒಂದೇ ಕೈಯಿಂದ ಚಪ್ಪಾಳೆ ಆಗಲಿಕ್ಕೆ ಸಾಧ್ಯ ಇಲ್ಲ, ಎರಡು ಕೈ ಸೇರಬೇಕಾಗುತ್ತದೆ.
ಹಾಗಾಗಿ ಈ ನಮ್ಮ ದೇವಾಲಯ ಹೇಳುವಂಥದ್ದು ಎಲ್ಲ ಭಕ್ತರನ್ನ ಸೇರಿಸಿಕೊಂಡೇ ಈ ದೇವಾಲಯ ನಿರ್ಮಾಣವಾಗಿದ್ದದ್ದು. ಇಲ್ಲಿ ಯಾರು ಮೇಲೆ ಯಾರು ಕೆಳಗೆ ಎಂಬುವ ಭಾವನೆಗಳಿಲ್ಲ. ಇಲ್ಲಿ ಎಲ್ಲರನ್ನ ಸೇರಿಕೊಂಡು ಯಾರು ಏನು ಕೊಟ್ಟರೂ ಸಹಿತ ಅದನ್ನು ತೆಗೆದುಕೊಂಡು ಅದನ್ನು ಆ ಭಗವತಿಗೆ ಅರ್ಪಣೆಯನ್ನು ಮಾಡುತ್ತೇವೆ. ಹಾಗಾಗಿ ಅನ್ನದಾನಕ್ಕೆ ತಾವು ಡೊನೇಷನ್ ಕೊಡಬಹುದು ಅಥವಾ ಅನ್ನದಾನಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನು ತಂದು ಕೊಡಬಹುದು. ಯಾವುದನ್ನು ಬೇಕಾದರೂ ಅನ್ನದಾನಕ್ಕೆ ಡೊನೇಷನ್ ಕೊಡ್ತೀರಾ ಅಂತ ಹೇಳಿದ್ರೆ ಆ ಏನು QR code ಇದೆಯೋ ಆ QR ಕೋಡನ್ನು ಸ್ಕ್ಯಾನನ್ನು ಮಾಡಿ ಹಣವನ್ನು ಕಳಿಸಬಹುದು. ಹಾಗೆ ದೇವಸ್ಥಾನದಲ್ಲಿ ತಾವು ಬಹಳ ದೂರ ಇದ್ದೀರಾ, ನಮಗೆ ದೇವಸ್ಥಾನಕ್ಕೆ ಬರಲಿಕ್ಕಾಗಲ್ಲ, ದೇವಸ್ಥಾನದಲ್ಲಿ ಸೇವೆಯನ್ನು ಮಾಡಿಸಬೇಕು ಅಂತಾಳಾದರೆ ಅದಕ್ಕೂ ಸಹಿತ ನಾವು ಈ ಒಂದು ಆನ್ಲೈನ್ ಮೂಲಕವೇ ಆಗಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ. ಏನು ನಂಬರ್ ಕಾಣ್ತಾ ಇದೆಯೋ ಕೆಳಗಡೆ ನನ್ನ ಅದು ಕಾಂಟ್ಯಾಕ್ಟ್ ನಂಬರು, ತಾವು ಸಂಪರ್ಕವನ್ನು ಮಾಡಿ ಯಾವ ಯಾವ ದೇವಸ್ಥಾನದಲ್ಲಿ ಸೇವೆಗಳಿದೆ ಅದನ್ನು ಮಾಹಿತಿಯನ್ನು ತಿಳಿದುಕೊಂಡು ಸೇವೆಯನ್ನು ಭರಿಸಬಹುದು. ಅರ್ಚನೆಯನ್ನು ಮಾಡಿಸುವಾಗ ತಾವು ಅದಕ್ಕೆ ಹಣ ಹೇಳುವಂಥದ್ದಿಲ್ಲ. ನನ್ನ ವಾಟ್ಸಪ್ಪಿಗೆ ನೀವು ತಮ್ಮ ಹೆಸರು ನಕ್ಷತ್ರಗಳನ್ನು ಕಳಿಸಿಕೊಟ್ಟರು ಸಾಗುತ್ತೆ. ನಾನು ಅದನ್ನು ದೇವರಲ್ಲಿ ಅರ್ಪಣೆಯನ್ನು ಮಾಡಿ ಅರ್ಚನೆಯನ್ನು ಮಾಡ್ತೇವೆ. ಇನ್ನು ಉಳಿದಂತಹ ಸೇವೆಗಳಿಗೆ ಅದಕ್ಕೆ ಹಣ ಹೇಳುವಂಥದ್ದಿರುತ್ತದೆ. ಅದನ್ನು ತಾವು ಆ QR ಕೋಡನ್ನು ಸ್ಕ್ಯಾನನ್ನು ಮಾಡಿ ಹಣವನ್ನು ಕಳಿಸಿ ಯಾವ ಏನು ಸೇವೆ ಎಂಬುದಾಗಿ ಹೇಳಿ ನಮಗೆ ಕಳಿಸಿಕೊಟ್ಟರೆ ಸಾಕು, ನಾವು ಅದನ್ನು ಸೇವೆಯನ್ನು ಆ ಭಗವತಿಯ ಪಾದಾರವಿಂದಕ್ಕೆ ಅದನ್ನು ಮೂಡಿಸ್ತೇವೆ. ಹಾಗೆ ನಾನು ಈಗ ಏನು ಸೂಚನೆ ಕೊಟ್ಟ ಹಾಗೆ ಏಪ್ರಿಲ್ ತಿಂಗಳಲ್ಲಿ ನಡೀತಕ್ಕಂತಹ ಒಂದು ಆ ಭಗವತಿಗೆ ಸನ್ನಿಧಾನಕ್ಕೆ ಆ ಭಗವತಿಗೆ 48ನೇ ದಿವಸಕ್ಕೆ ಎಳನೀರಭಿಷೇಕ ಹೇಳುವಂಥದ್ದು ಏನಿದೆಯೋ ಅದು ನಡೆಯುವಂಥದ್ದು. ಅದಕ್ಕೂ ಸಹಿತ ತಾವು ಎಳನೀರನ್ನು ಕೊಡ್ತಕ್ಕಂಥವರು ಈ QR ಕೋಡಲ್ಲಿ ಸ್ಕ್ಯಾನನ್ನು ಮಾಡಿ ಹಣವನ್ನು ಕಳಿಸಿಕೊಡಬಹುದು. ಇಂತಿಷ್ಟು ಪ್ರಮಾಣದಲ್ಲಿ ವ್ಯಕ್ತಿ ಕೊಡಬೇಕು ಎಂಬುದಾಗಿ ಇಲ್ಲ. ಎಳನೀರು 1008 ಸಂಖ್ಯೆ ಎಂಬುದಾಗಿ ಸಂಕಲ್ಪ ಇದೆ. 1008ಕ್ಕಿಂತ ಕಡಿಮೆ ಹಾಕಿಕೊಡೋದು, 1008ಕ್ಕಿಂತ ಅಧಿಕವಾಗಿ ಹೋಗಬೇಕು. ಹಾಗಾಗಿ ತಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವಾಗುತ್ತದೆಯೋ ಅಷ್ಟು ಒಂದು ಎಳೆನೀರನ್ನು ಸಹಿತ ಬೇಕಾದ್ರೆ ಕೊಡುವಂಥದ್ದು. ಹಾಗಾಗಿ ತಾವು ಮತ್ತೊಮ್ಮೆ ಕಳಕಳಿಯಲ್ಲಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಕೈ ಮುಗಿದು ಕೇಳಿಕೊಳ್ಳುತ್ತಾ ಇದ್ದೇವೆ. ದೇವಸ್ಥಾನಕ್ಕೆ ಬನ್ನಿ, ಆ ಭಗವತಿಯ ಆಶೀರ್ವಾದದಲ್ಲಿ ತಾವೆಲ್ಲ ಕೃತಾರ್ಥರಾಗಿ ಮತ್ತು ದೇವಾಲಯದ ಅಭಿವೃದ್ಧಿಯತ್ತ ಸಾಗುವುದಕ್ಕೆ ತಾವೆಲ್ಲ ಸಹಕರಿಸಬೇಕು. ಈ ಅನ್ನದಾಸೋಹಕ್ಕೂ ತಾವು ಸಹಕರಿಸಿ, ಈ ಅನ್ನದಾಸೋಹ ನಮ್ಮ ಏನು ಆಸೆ ಹೇಳುವಂಥದ್ದು ಇದೆಯೋ, ನಿತ್ಯವೂ ಸಹಿತ Annadhana ನಡೆಯುವಂಥದ್ದು ಆಗಬೇಕು ಆಲಯದಲ್ಲಿ ಎಂಬುದಾಗಿದೆಯೋ, ತಾವು ಅದನ್ನೆಲ್ಲ ಸಹಕಾರವನ್ನು ಮಾಡಿಕೊಡಬೇಕು ಎಂಬುದಾಗಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇವೆ. ಈಗ ಪ್ರತಿ ಶುಕ್ರವಾರ ಏನೇ ಇದೆ ನಡೀತಾ ಇದೆಯೋ, 2 ಹೊತ್ತುಗಳ ಕಾಲ ನಡೀತಾ ಇದೆಯೋ, ಅದೇ ಪ್ರತಿ ನಿತ್ಯವೂ ಸಹಿತ 10 ದಿನ 7 ದಿನಗಳ ಕಾಲವೂ ಸಹಿತ ನಡೆಯಬೇಕು. Annadhana ಹೇಳುವಂಥದ್ದು ನಡೀತಾ ಹೋಗಬೇಕು. ಈಗ ಪ್ರತಿ ಶುಕ್ರವಾರವೂ 2 ಹೊತ್ತುಗಳ ಕಾಲ Annadhana ನಡೀತಾ ಇದೆ. ಅಂದರೆ ಬೆಳಗ್ಗೆ ಮತ್ತು ಸಾಯಂಕಾಲ 2 ಹೊತ್ತು ಪ್ರತಿ ಶುಕ್ರವಾರ ನಡೀತಾ ಇದೆ. ಅದೇ ಪ್ರತಿ ದಿನವೂ ಸಹಿತ ಆಗಬೇಕು, 2 ಹೊತ್ತುಗಳ ಕಾಲವೂ ಸಹಿತ ದೇವಾಲಯದಲ್ಲಿ Annadhana ಆಗಬೇಕು ಎಂಬುದಾಗಿ ಸಂಕಲ್ಪ ಇದೆ.
ಬಂದಂತಹ ವ್ಯಕ್ತಿಗೆ, ಹಸಿದಂತಹ ವ್ಯಕ್ತಿಗೆ ಅವನ ತೃಷೆಯನ್ನು, ಹಸಿವೆಯನ್ನು ನಿವಾರಣೆಯನ್ನು ಮಾಡಬೇಕು ಎಂಬುದಾಗಿ ಸಂಕಲ್ಪವನ್ನು ಹೊತ್ತಿದ್ದೇವೆ. ಹಾಗಾಗಿ ತಾವು ಡೊನೇಷನನ್ನು ಕೊಡಬಹುದು, ಅಥವಾ ಇಲ್ಲಾಗಿದ್ದರೆ ಏನು ಮಾಡ್ಬೋದು ಅಂದರೆ ಒಂದು ಹೊತ್ತಿನ ಅನ್ನದಾನದ ಸೇವೆಯನ್ನು ತಾವು ಬೇಕಾದ್ರೂ ವಹಿಸ್ಕೊಳ್ಳಬಹುದು, ಅಥವಾ ಒಂದು ಇಡೀ ದಿನದ ಅನ್ನದಾನ ಸೇವೆಯನ್ನು ವಹಿಸ್ಕೊಳ್ಳಬಹುದು. ನಿಮಗೆ ಯಾವಾಗ ಅನ್ನದಾನ ಸೇವೆ ಮಾಡಬೇಕು ಎಂಬುದಾಗಿ ಅನಿಸ್ತದೆಯೋ ಆ ದಿವಸ ಬೇಕಾದ್ರೂ ಮಾಡಬಹುದು. ಒಟ್ಟಿನಲ್ಲಿ ನಿತ್ಯವೂ ಎಲ್ಲ 360 ದಿನಗಳ ಕಾಲವೂ ಸಹಿತ ದೇವಾಲಯದಲ್ಲಿ ಅನ್ನದಾನ ನಡಿಬೇಕು ಎಂಬುದಾಗಿ ಸಂಕಲ್ಪವನ್ನು ಹೊತ್ತಿದ್ದೇವೆ. ಹಾಗಾಗಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಒಂದು ಭಗವತಿಯ ಕೃಪೆಯಲ್ಲಿ ಪಾತ್ರರಾಗಿ ಈ ಅನ್ನದಾನದ ಸೇವೆಯಲ್ಲಿ ತಾವೆಲ್ಲ ಭಾಗಿಯಾಗಿ ಸಹಕರಿಸಿ ತನು ಮನ ಧನ ಸಹಾಯವನ್ನ ಮಾಡಿ ಆ ಭಗವತಿಗೆ ಅನುಗ್ರಹಕ್ಕೆ ಪಾತ್ರ ತಾವೆಲ್ಲ ಆಗಬೇಕಾಗಿ ಕಳಕಳಿಯಾಗಿ ಬೇಡಿಕೊಳ್ಳುತ್ತಾ ಇದ್ದೇನೆ. ಜಯ ದುರ್ಗೆ, ಜಯ ದುರ್ಗೆ, ಜಯ ದುರ್ಗೆ. ಸರ್ವೇ ಜನಾಃ ಸುಖಿನೋ ಭವಂತು.